ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತೋಟದ ಹತ್ರ ಎಳ್ನೀರು ಕುಯಿಸ್ಬೇಕು ಬರೋಕ್ಕಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಮತ್ತು ನಮ್ಮಮ್ಮ ಹೊರಟಿದ್ದೀವಿ.
ಇವಾಗ ತೋಟದ ಹತ್ರ ರೀಚ್ ಆದ್ವಿ. ರೋಡು ಫಸ್ಟ್ ಆ ಕಡೆಯಿಂದ ಬರ್ತಿದ್ವಿ, ಜಾಗ ಇತ್ತು. ಇವಾಗ ಬೇರೆ ಕಡೆಯಿಂದ ಹೋಗ್ಬೇಕು, ಸ್ವಲ್ಪ ಜಾಗ ಇಲ್ಲ. ಸುಮಾರು ದಿನ ಆಗಿತ್ತು, ಮತ್ತೆ ಎಳ್ನೀರು ಕುಯ್ಸೋಕ್ಕೆ ಇವಾಗಲೇ ಬರ್ತಿರೋದು. ಇಲ್ಲಿ ತನಕ ಬಂದು ಕುಡ್ದವ್ರೆ.
ಏನ?
ಇಲ್ಲಿ ಬಾಟ್ಲು ನೋಡು, ಮೂರವೆ.
ಯಾರ ಕುಡಿತಾರೆ ಬಂದು? ಅದ್ ಕಾರ್ ಸೌದ ಗುಡಿಯ.
ಏನು ಎಲ್ಲ ತೆಕ್ಲು ಬಿಟ್ಟವ್ರೆ ಸುತ್ತಮುತ್ತ.
ಒಂದ್ ಗಾಡಿ ಸೌದ ಗುಡಿ ಹಾಕಿಲ್ಲ.
ಏನಾರ ಬೆಳೆದನೆ.
ಒಂದ್ ನಾಲ್ಕು ಸೌದಿ.
ಈಗ ನಮ್ಮ ಇನ್ನೊಂದು ಜಮೀನಿಗೆ ಬಂದ್ವಿ, ಯಾಕಂದರೆ ಅಲ್ಲಿ ಇನ್ನೂ ಬಂದಿರಲಿಲ್ಲ ಇವರು ಎಳ್ನೀರು ಕುಯ್ಯೋಕ್ಕೆ ಅಂತೇಳಿ. ಇವಾಗ ಬಂದ್ವಿ. ಆಲ್ರೆಡಿ ಅವರು ತಗೊಬಂದು ನಾವು ಬರೋಕ್ಕೆ ಮುಂಚೆ ಕೂದಿಟ್ಟಿರ್ತಾರೆ. ಇವಾಗ ಹೋಗ್ತಿದ್ದೀವಿ. ಇವಾಗ ತಾನೇ ಕಬ್ಬು ನೆಟ್ಸಿದ್ದೀವಿ. ಕಾಯ ಎಳ್ನೀರ ಇವು?
ಕಿತ್ತಿದ್ದೀಣ ಕೆಳಗೆ.
ಕೆಳಗಿಲ್ಲ ಕಾಯಿ, ಇಲ್ಲದೆ ಬಲ್ತಿರೋದು ಇದೆ ಇಲ್ಲಿ.
ಇವೆಯಾ?
ಇಲ್ಲೊಂದು, ಅಲ್ಲೊಂದು ಮೂರು.
ಹಾ.
ಇಲ್ಲ ಐದು.
ಎಲ್ಲಿ ಮುರಿದಾವ?
ಅದೇ.
ಹಾ.
ಇಲ್ಲ ಐದವ.
ಸರಿ.
ಕಾಯವು
ಹ್ಮ್.
ಎಲ್ಲ. ಇದು ಕಾಯಿ ತಗೋ.
ಎಳ್ನೀರೇ ಕಣ.
ಇದು
ಕಾಯಿ ಕಣ.
ಕೀಳ್ಸೋನೆ ಅನ್ನಲ್ಲ ಇರೋದು.
ಇಲ್ಲಿ ಬರ್ನಿಲ್ಲ ಕಣ. ಏ, ಅದು ಎಳ್ನೀರು, ಎಳ್ನೀರು.
ಅದು
ಅದು ಎಳ್ನೀರು.
ಬಾ.
ಎತ್ಕ ಅದು ಕಾಯಿ ಕಾಯಿ ಎಳ್ನೀರು ಕಣ. ಚೀಲ ಎತ್ಕದ ನಮ್ದು.
ಎರಡು ಚೀಲ ಮೂರು ಚೀಲ ತಂದಿದ್ಯೋ?
ಅವನವ್ರದ್ದು.
ಕೊಡು, ಹಿಡ್ಕನ.
ಎತ್ಕಮ್ಮ. ಅಲ್ಲೊಂದು ಎಳ್ನೀರು ಎತ್ಕೊ ಬಂದು ಕುಡಿಕೆ ಅಂತ ಚೆನ್ನಾಗಿ.
ಕುಡಿಕೆ ಬಿಡು, ಇದೇ ಎತ್ಕೊಳ್ಳಿ, ನಾವು ಕುಡಿಯೋಣ.
ಅದನ್ನು ಕುಡಿ, ಅದನ್ನೂ ಎತ್ಕೊ, ಅದನ್ನೂ ಎಳ್ನೀರು.
ಏ ಯಾಕೋ ಹಿಡ್ಕೋಕಿದ್ದಿಲ್ಲ ಇದು ಈ ಥರ.
ಈಗ ಇಲ್ಲಿ ಹಾಕು, ಇಲ್ಲಿ ಕೊಡು, ನಾನು ಇಟ್ಕೋತೀನಿ.
ತಗೋ. ಪುನಃ ತೋಟಕ್ಕೆ ಹೋಗ್ಬೇಕು ಅಂದರೆ ಹಿಂಗೆ ಬಂದಿದ್ರೆ ಆಯ್ತಿತ್ತು ನಾವು. ಕುಡ್ಲು ತನ್ನ ತರ್ಲಿಲ್ವಾ? ಇದಾವೆ ಚೆನ್ನಾಗದೆ. ಅಲ್ಲಿ ರೋಡ್ ಹೋಗ್ಬೇಕಾದ್ರೂ
ಅದನ್ನೇ ನಾನು ಹೇಳಿದ್ದು, ಒಲ್ವಡಿನ ಒಂದು
ಹಿಂಗೆ ಬಂದ್ಬಿಡಮ್ಮ.
ಎತ್ಕೊ ಬೈದ ಕಾಯ್ದ ಮೂರು.
ಯಾವನ ಅವ?
ಇದೆ ಇದೆ.
ಸಣ್ಣ ಕವಿ ಯಾವ ತಕಂದಾರ?
ಇದೇನಕ್ಕ?
ಇಷ್ಟೇ, ಜಾಸ್ತಿ ಆಗಲಿಲ್ಲ.
ಎಲ್ಲಿ ಮಳೆ ಇಲ್ದಾನೆ ಎಳ್ನೀರಲ್ಲಿ ಇದಾವೆ ಈಗ. ಹೆಚ್ಚಾಗಿ ಸದ್ಯಕ್ಕೆ ಇದೇ ಫಸ್ಟ್. ಹಂಗೆ.
23.
23?
ಅಯ್ಯೋ, ಹಂಗೂ ಕಮ್ಮಿ ಅದಲ್ಲ ಈಗ.
ಹಾಂ, ಹೋದ ವರ್ಷ 12 ರೂಪಾಯಿ ಇತ್ತು.
ನೀವು <laughs> ಇನ್ನೊಂದಷ್ಟು ಮರಗಳಿದ್ರೆ ಆಗೋದು.
ಅದು ಆಗುತ್ತೆ ಯಾಕ ಆಗವನು ಯಾಕೆ ಎರಡು ಆಗುದಿಲ್ಲ ಅಂತಂದ್ರೆ
ಅವು ಅವು ಎರಡು ಆಗೋದಿಲ್ಲ.
ಕೆಚ್ಚಕ್ಕೆ ಕುಡಿಬೇಡ್ದೆ, ಬೇಡ ಬಾವು.
ಬೇಡ. ಬೇಡ. ಒಂದು ಒಂದು ಎತ್ಕೊಂಡು ನೋಡೋಣ.
ಕೆಚ್ಕೊಡಿ ಅಣ್ಣ, ನೋಡೋಣ ಒಂದು. ಯಾವಾಗಲೂ ನೀವೇನಾ ಎಳ್ನೀರು ಕುಯ್ಯೋದು ನಮಗೆ?
ಚೆನ್ನಾಗದೆ. ರೋಡೆ ಬೇರೆ ಚೆನ್ನಾಗಿಲ್ಲ.
ಏನಿಲ್ಲ, ಅಲ್ಲೇ ಬಂತ ನೀವು ಅಂತ ಊರಿ. ಕಾಯಿ ಯಾರಿದ್ರ?
ಕಾಯಿ ಎಲ್ಲ ಐತಾ? ಅದು ಅಲ್ಲಿ ಕಾಯಿ ನೋಡಿ ನೋಡ.
ಇದಕ್ಕೆ ಎಳೆ ಐತಗವ. ಯಾವ ಎಳೆರು ಅಲ್ಲಿ?
ಅಲ್ಲೊಂದು ಅದೇ ಅವಳು ಎತ್ಕೊಂಡವಳು ಒಂದು.
ಒಂದೇ ಎರಡು.
ಒಂದು ಎತ್ಕಲಿ ಬಿಡ.
ಅಲ್ಲೇ ಎತ್ಕರಿ ತಗೊಳ್ಳಿ.
ಎಲ್ಲಿ
ಬರ್ತಾವ.
ತೋಟ ಅದು ಹೆಂಗೋ ಇದ್ದವು ಹೆಂಗೋ.
ಅವೇ?
ಏನವ?
ಎಳ್ನೀರು ಮಿಕ್ಕದವು ಅಲ್ಲ, ನೀವು ತೋಟ
ಯಾವ?
ಫಸ್ಟೇ ನೋಡ್ಕೊ ಬಂದಿರ್ತೀರಾ ನೀವು ತೋಟದಲ್ಲಿ?
ಕೊಯ್ಕೊಳ್ತೀರ? ನೋಡ್ಕೊಂಬಂದಿರ್ತೀರ?
ಎಲ್ಲ ಕಡೆ ನೋಡ್ಬಿಟ್ಟು ಆಮೇಲೆ ಕುಯ್ತೀರಾ?
ಬೈರನ್ ಕೊಯ್ಲ್ವಾ?
ಬೈರು ನಾವು ನೋಡ್ಬೇಕು.
ಸುಮ್ಮನೆ ಆದನಾ?
ಆರು ಜನ ಹಿಂಗೆ ಕುಂದನ ಅಂದೆ.
ಕುಯ್ತಾವನೆ. ಎಷ್ಟಾಗ ಎಷ್ಟಾಗ.
ಇದು ಕಟ್ ಮಾಡೋಣ ಕಾಯ.
ಹ್ಞೂ, ಏನಿದಾವ?
ಕಟ್ ಮಾಡಪ್ಪ.
ಇದಾವ ಕೇಳು.
ತಗೋ ಇಲ್ಲ,
ಕಾಕ ಕಾಕ.
ನಿಂಗೆ ಬೇಡ್ಬೇಕಾ ಎಳ್ನೀರು? ಹಾಂ,
ಹ್ಞೂ, ತೋಟ ಕುಡಿಮೆ ನಡಿ. ನಿನ್ಗೆ ಅದೊಂದು ಚೆನ್ನಾಗಿರೋದು ಮಾಡ್ತೀನಿ.
ಕೊಟ್ಬಿಡು, ಅಲ್ಲೇ ಎತ್ಕಮ್ಮ. ಎದ್ನುವೆ ಚೆನ್ನಾಗೈತಾ ಇದು?
ಬೇಡ, ಹಾಕು, ಅದೊಂದು ಚೆನ್ನಾಗಿರೋದು. ಹ್ಞೂ,
ತಗೋ. ಹೆಂಗಪ್ಪ ಇವಾಗ ಎತ್ಕೊ ಹೋಗೋದು ಇದನ್ನ ಗಾಡೀಲಿ? ಅಲ್ಲಿ ಬೇರೆ ರೋಡ್ ಚೆನ್ನಾಗಿಲ್ಲ ಅಕ್ಕ. ಇಲ್ಲೇ ಮಾಡ್ಬಿಡುಮ, ಬಂದು ಎತ್ಕೋಗಮ್ಮ. ಹಿಂಗೆ ಹೊತ್ಕೋಗೋದು ಬೇಡ, ಕಟ್ಬಿಟ್ಟು ಬಾರ.
ಅದು ಕೊಡಿಲ್ಲ, ಅದು ಮ್ಯಾಲ ಪೇಪರ್ ಕಿತ್ತು.
ಇತ್ತು ಚೆನ್ನಾಗಿಲ್ಲ.
ಇಲ್ಲ, ನಾನೇ.
63 ಎಣಿಸ್ಕೊಳ್ಳಿ ನೀವು ಒಂದ್ಸಲ.
ಸಿಂಗಲ್ 63.
ಹಾಂ, ಎಲ್ಲ.
1 2 2 3 5 6 7, 8,
ಹ್ಞೂ, ಸಿಂಗಲ್ 60.
ಅಬ್ಬಿ ಎಳ್ನೀರು ಬೇಡ.
9, 11, 13, 14, 16, 14, 15, 16, 17, 17, 18, 19, 20, 21, 22, 23, 23.5, 24, 25, 26, 27, 28, 29, 30, 31.
ಎಳ್ನೀರು ಸಿಗ್ತಾರ ಕುಡಿದು. ಇಷ್ಟೇಣ ಹಿಂಗೆ ಸಿಗ್ತಾವ ನೋಡೋಣ ಈಗ. ಈಗ 300 ಕುಯ್ದ ಸಿಗ್ತೈತೆ ಅಷ್ಟೇ.
60.
62 ಎಳ್ನೀರು ಅವತ್ತವ.
ಹಾ, ಇನ್ನೊಂದು ಎಳ್ನೀರು ನಿಮ್ಗೂ.
ಕೊತ್ತಂಬರಿ ಚೆಲ್ಲಿದ್ದೀವಿ. <laughs> ಆ ಕಡೆಯಿಂದ ಕುಯ್ಕೊ ಬರ್ತಾರೇನೋ. ಕಿತ್ಕೋತೀನಿ ಅಂದಲ್ಲ, ತಕಕ ಅದೆಲ್ಲಿ ಕಿತ್ಕ, ಅದೆಲ್ಲಿ ತಗೊ ಬಂದಿದ್ದೀನಿ.
ಕುಡ್ಲು ತಂದಿದ್ಯಾ? ಈ ಅವು ಹಿಡ್ಕೊ ಒಂತ ಮುಡ್ಗಿರ್ಲಿಲ್ಲ ಅಲ್ಲೆಲ್ಲಾರು ಒಂತ ಮುಡ್ಗ.
ಎಳ್ನೀರು ಸಿಗಲ್ತಾ ಇಲ್ಲಿ? ಇದು ಯಾರು ಈ ಐಡಿಯಾ ಮಾಡಿದವರು?
ಅದೇ.
ತೆಂಗು ಇದಕ್ಕೆಲ್ಲ ಯಾರು ಈ ಐಡಿಯಾ ಮಾಡಿದವರು?
ಹಾಂ, ಏನ ಎಷ್ಟಿದಾಗ ಒಂದು ಇಲ್ಲ, ಐದು ಇದು ಅಡಿಕೆ ಸುತ್ತದ ನೀರು.
ಏನದು? ಹ್ಞೂ, ಮಿಷಿನ್ ಎಲ್ಲ ಬಂದೈತಲ್ಲ, ತಗೊಂಡಿಲ್ವಾ? ಹಾಂ, ಮಿಷಿನಲ್ಲಿ ಈಸಿ ಅಲ್ಲ ಮಂತ, ಹತ್ಬೋದಲ್ಲ. ಇವಾಗ ಆಲ್ರೆಡಿ ಮರ ಎಲ್ಲ ಹತ್ತಿದ್ದಾರೆ. ಅಯ್ಯೋ, ನನ್ನ ಗಾಡಿ ಕೀ ಏನು ಮಾಡ
ಸದ್ಯಕ್ಕೆ ಗಾಡಿ ಕೀ ಡಿಕ್ಕಿ ಒಳಗಡೆ ಹಾಕಿಲ್ಲ, ಅಲ್ಲೇ ಇತ್ತು.
ಬಿದ್ದೋಯ್ತು.
ಅಷ್ಟರಲ್ಲೇ ನಮ್ಮ ಮಮ್ಮಿ ಆಡಕ್ಕೆ ಸ್ವಲ್ಪ ಮೇವೆಲ್ಲ ಕಿತ್ಕೊಂಡು ತಗೊಬರ್ತಿದ್ದಾರೆ.
ಮತ್ತು ನಾನು ಫಸ್ಟ್ ಬಂದಿದ್ವಲ್ಲ ಅದೇ ಜಮೀನಿಗೆ ಬಂದು ಸ್ಲಿಪ್ಪರ್ ಮತ್ತು ಚೀಲ ಎಲ್ಲ ತಗೊಂಡು ಹೋಗ್ಬೇಕು. ಇವಾಗ ಲಾಸ್ಟ್ ಎಲ್ಲ ಎತ್ಕೊಂಡು ಮನೆಗೆ ಹೋಗ್ತೀನಿ. ಬಾಯ್. ಮತ್ತು ನಾನಿವಾಗ ಫಸ್ಟ್ ಬಂದಿದ್ವಲ್ಲ ಅದೇ ಜಮೀನು ಹತ್ರ ಬಂದು ಅಲ್ಲಿ ಇಟ್ಟಿರೋ ಕಾಯಿ ಮತ್ತು ನಮ್ಮ ಮಮ್ಮಿ ಸ್ಲಿಪ್ಪರೆಲ್ಲ ತಗೊಂಡು ಮನೆಗೆ ಹೊರಡ್ತಿದ್ದೀನಿ ಇವಾಗ. ಸೊ ಲಾಸ್ಟ್ ಎಲ್ಲ ಎತ್ಕೊಂಡು ಹೊರಡ್ಬೇಕೀಗ ಗಾಡಿ ಸ್ಟಾರ್ಟ್ ಮಾಡಿಕೊಂಡು. ಹೆಂಗಪ್ಪ ಇಟ್ಕೊಂಡು ಹೋಗೋದು ಎರಡು ಚೀಲನೂ ಅನಿಸ್ತಿದೆ, ನೋಡೋಣ ಹೆಂಗೋ ಇಟ್ಕೊಂಡು ಓಡಿಸ್ಕೊಂಡು ಹೋಗಬೇಕು ಗಾಡಿ ಇವಾಗ. ಬಾಯ್.